ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗ ವ್ಲಾಗ್ ಶುರು ಮಾಡಾಕತ್ತೀನಿ. ಗಾಳಿ ನೋಡ್ರಿ, ಯಾವ ನಮೂನಿ ಗಾಳಿ ಬಿಟ್ಟೈತಿ. 9:30 ಆತ ಟೈಮ್ ಈಗ, 9:30 ಆತ. 10 ಗಂಟೆಗೆ ಅಂದ್ರೆ ನಾಷ್ಟ ರೆಡಿ ಆಗ್ಬೇಕು. ಈ ಕಡೆ ಗಾಳಿ ಬೀಸ್ತೈತಲ್ಲ, ಹಂಗಾಗಿ ಅಡುಗೆ ಜಲ್ದಿನೂ ಆಗಂಗಿಲ್ಲ. ಸದ್ಯಕ್ಕೆ ಯಾಕಾದ್ರೂ ಮಾಡಾಕತ್ತೀನಿ ಅಂತ ಅನ್ಸಾಕತೈತಿ, ಯಾಕಂದ್ರೆ ಜಲ್ದಿ ರೆಡಿ ಆಗ್ಬೇಕ. ನಾನು ಆಗ ಮಾಡಿಡ್ತೇನೆ ಅಂದೆ, ನಮ್ಮ ಮನೆಯವ್ರು ಆರ್ತತಿ ಬ್ಯಾಡ ಅಂತಂದ್ರು. ಈಗ ನಾನು ಅವಸರ ಮಾಡಿದ್ರೆ ನನ್ನ ಅವಸರಕ್ಕೆ ಅದು ಆಗ್ಬೇಕಲ್ರಿ. ಇಲ್ಲೇ ಆಕೈತೋ ಅಥವಾ ಈಚೆ ಕಡೆ ಒಲಿ ಹೊತ್ಸೇನಿ, ಹಂಗಾಗಿ ನಿಮ್ಗೆ ಕಾಣಿಸಂಗಿಲ್ಲ ಅಂತ ಅನ್ಸುತ್ತು. ನೋಡ್ರಿ, ಈ ನಮಗ್ ಉರಿ ಹೊರ ಕಡ್ಯಾಕ ಬರಾಕತ್ತೆ ಅಂದ್ರ ಎಲ್ಲಿ ಇದಾಗ್ಬೇಕು. ಮೊದಲ್ ನೀರ್ ಕಾಸ್ಕೊಂಡ್ ಇಟ್ಕೊಂಡಿದ್ ನಾನು. ಈ ಬೋಗಾಣಿ ಒಳಗೆ ಮಾಡ್ಬೇಕ, ನೀರ್ ಜಾಸ್ತಿ ಆಕೈತೆ ಅಂತ ಹೇಳಿ. ಅಂದ್ರೆ ಭಾಳ ದೊಡ್ಡದಾಕೈತಿ, ಇದಕ್ಕಿಂತ ಸಣ್ಣದಂದ್ರ ಇದು. ಹಗಲೇ ಮಳೆ ನೋಡೋದಾಗ್ಬಿಟ್ಟೈತಿ ಇದು. ನಾನು ಉಪ್ಪಿಟ್ಟು ಮಾಡ್ಬೇಕಾದ್ರ ಹುಂಚಿ ಹುಳಿನ ಹಾಕ್ತೇನೆ. ಹುಂಚಿ ಹುಳಿ ಹಾಕಿದ್ರನ ಮಸ್ತ್ ಅದ. ಇದು ಹಾಕಂಗಿಲ್ಲ, ಟೊಮೆಟೊ ಹಾಕಂಗಿಲ್ಲ, ನಂಗೆ ಇಷ್ಟನೂ ಆಗಂಗಿಲ್ಲ, ನಮ್ಮ ಮನೆಯವ್ರು ಇಷ್ಟಪಡಂಗಿಲ್ಲ. ಕೆಳಗಿನ ಕಟ್ಟಿ ಕಡ್ಯಾಕತ್ತಾರ ಸದ್ಯಕ್ಕೆ ಕಬ್ಬೀಗ. ಇವತ್ತು ಆಗ್ಬೋದೇನೋ ಅದು ಕೆಳಗಿನ ಕಟ್ಟಿ, ನಾಳೆಗೆ ಹೇರ್ತಾರೇನೋ. ನಾಳೆಗೆ ಹೇರಿದ್ರಂದ್ರೆ ನಾಳೆಗೆ ಬುತ್ತಿ ಕಟ್ಬೇಕು ಡ್ರೈವರ್ ಗತಿ. ಈಗ ಮುಂಜಾನೆಗೆ ಅವ್ರಿಗೆ ನಾಷ್ಟ ಅಷ್ಟು ಮಾಡ್ಬೇಕ. ಒಂದು 2 ಕೆಜಿ ನುಚ್ಚು ತೊಗೊಂಬಂದು ಇಟ್ಕೊಂಡೀನಿ. ನೋಡೋಣ್ರಿ ಹೆಂಗೆಲ್ಲ ಹೋಕೈತೆ ಅಂತ ಹೇಳಿ ಇವತ್ತಿನ ದಿನ ಪೂರ್ತಿ. ಜಳಕ ಪೂಜೆ ಎಷ್ಟಾಗೈತಿ. ಪ್ಲೀಸ್ ಗಾಳಿ ಒಂದು ಈಟ ಕಡಿಮೆ ಆಗ ನಂದು ಉಪ್ಪಿಟ್ಟು ಆಗೋವರೆಗೂ, ಆಮೇಲೆ ಬೇಕಾದಂಗೆ ಬೀಸ. ಹೌದಿಲ್ರಿ? ಏ, ಮುಚ್ಚ ವೆಂಕಟೇಶ, ಆಕೈತಿಲ್ಲ? 2 ಕೆಜಿ ಮಾಡ್ಯಾನ ನೋಡು.
ಹಾಕತ್ತ ಅಟ್ಟ ಮತ್ತೆ ನಾಳೆಗೆ ಕಮ್ಮಿ ಆದ್ರೆ ನಾಳೆಗೆ ಮತ್ತೆ ಮಾಡಕ್ಕೆ ಹೆಚ್ಚು. ಈಗ
ಕೊಡು.
ಏನೋ ಎಲಿ ಬಾಳೆ ಎಲೆ ಕಟ್ ಮಾಡ್ಕೊಳತ್ತವ.
ಬಾಳೆಲಿ ಕಟ್ ಮಾಡಿ ನೀನ.
ಅದು ಒಂದು ಎಲಿ ಗೊತ್ತಿಲ್ಲ ಮತ್ತೆ.
ಇಲ್ಲಿ ನೋಡ.
ಬಾಳೆ ಎಲ್ಲಾಗ ತಿನ್ಬೇಕು ಮತ್ತೆ ಜಲ್ದಿ.
ಅದ ಬಾಳೆಲಿ ಕಟ್ ಮಾಡ್ಕೊಳಕ್ ಹೇಳ್ತಾನ. ಅಲ್ಲೇ ಮಾಡ್ತಾರ ಅವ್ರ ನಾಷ್ಟ. ಅಲ್ಲಿ ಇಲ್ಲಿಂದ ಅಲ್ಲಿ ತೊಗೊಂಡು ಹೋಗ್ಬೇಕು.
ತೊಳಿಬೇಕಲ್ಲ ಅವನು. ಒಯ್ಯ ನಿಂದ್ರ ತಾಟ್ ಕೊಡ್ತೇನೆ.
ಕೊಡ್ತಿ ತಾಟ.
ಮುಂಜಾನೆ ಕಟ್ ಮಾಡಿ ಇಟ್ರ ತೊಳೆದು ಇಡ್ತಿದ್ನಿಲ್ಲ.
10-12 ತಾಟ್ ಬೇಕು. 12 ಮಂದಿ ಅದಾರ ಅವ್ರು. ಆಚೆ ಕಡೆ ಅಷ್ಟು ತೊಗೊಂಬ ಅಂತೇಳಿ ಇನ್ನೊಂದು ಐದಾರ ಇಟ್ಟದ್ರ ಇದ್ರ ಕೊಡು ಮತ್ತೆ ಯಾಕೆ ಪಾಪ ತಿಂದು ತೊಳೆದು ಕೊಡ್ತಾರ.
ಅಯ್ಯ ಇಲ್ಲೇ ರಗಡ್ ಅದಾವ 20. ತೊಳೆದು ಕೊಡೋದಲ್ಲ.
ಅವ್ನು ಇಲ್ಲೇ ಇಟ್ಟ ಬಿಡೋದೇನು ಕೈ ಆಗುತ್ತಾನ ಹೊರಗೆ. ಈಗ ಹೆಂಗೆ ನಾವು ಇಲ್ಲಿ ಕಟ್ ಮಾಡೋಣ ಬೇಗ ಗಾಂವ್ ಹೋಗುದಿಲ್ಲ. ಹಾಳಿ ಅಂದ್ರೆ ಅದು ಗಾಂವ್ ಅಲ್ಲ. ಆ ಪ್ಲೇಟ್ ತರಿಸ್ಬಿಡ್ಲ ಅವ್ನು. ಆ ಪ್ಲೇಟ್ ಒಯ್ಲೆ ಚಾಲೂ ಐತದ ಈಗ. ಏನು ನಾನು ಕೊಟ್ಟು ಬರ್ಲಿ ಅವ್ರನ್ನ ನಾಷ್ಟ ನಾವು ಮಾಡಾಕ.
ಯಾಕ ನಿಂದ್ರಲ್ಲ ಒಂದ್ 10-15 ನಿಮಿಷ. ನಮಗೆ ರೆಡಿ ಆಕೇತಿನಿಲ್ಲ ಅಂತ ಮಾಡಿದ್ನಿ. ಅಷ್ಟ ಊರಿನ ಒಪ್ಪಲ್ತ ಗಾಳಿ ನೋಡಿದೆ ನಾನು, ಮನೆ ಗಾಳಿ ಬೀಸಾಗತೈತಿ. ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆದ ತೋರಿಸ್ ಸಂತೋಷ. ಸುಡ್ತೈತಿ. ಪ್ಲೇಟ್ ತೆಗಿ, ನಾನು ತೋರಿಸ್ತೇನೆ. ಅಯ್ಯ ಸರಿ ಮಾರಯ್ಯ ಸರಿ ಅಲ್ಲಿಡ
ಇಲ್ಲಿ
ಪ್ಲೇಟ್ ತೆಗಿ, ನಾನು ತೋರಿಸ್ತೀನಿ ಅಂತ ಹೇಳಿನಿ. ಅಂದ್ರೆ ಇನ್ನು ಈಗ ಜಸ್ಟ್ ತಿರಿವಿ ಇಟ್ಟು ನಮ್ಮ ಮನೆಯವ್ರಿಗೆ ಹಿಂಗ್ ಹಿಡ್ಕೊಳಕ್ ಆಗಲ್ದು ನೋಡ್ತೇನ. ಗಾಳಿ ಬೀಸಾಗತೈತಿ, ಬಿಸಿದೈತಿ, ಇದು ಬೋಗಾನಿ ಸುಡದೈತಿ, ಅದ್ರ ಕೈ ತಂಪದಲ್ಲ, ಹಂಗಾಗಿ ಉರಿ ಇಷ್ಟು ಮಾಡೋದು. ಇನ್ನೂ ಮುಗಳು ಬರ್ತದ
ಇದು ಹಾಕಿಲ್ಲ.
ಮೆತ್ತಗೈತಿ. ನೀನು ಅಲ್ಲೇ ಮಾಡ್ತೀಯ?
ಇಲ್ಲಿ ಸಾರು
ಹೌದಾ?
ಈ ಪಪ್ಪಾಯಿನೂ ಉಪ್ಪಿಟ್ಟು.
ಅದೇ ಹೋಗಿತ್ತನ ಈಗ ನೆನಪ. ಇವ್ ಇಲಾಚಿ ಅರ್ಧ ಇವ್ನ ಕಡಿಬೇಕು ನೋಡ. ಆಚ ಕಡೆ ಮಾವಿನ ಗಿಡ ಬೀಳಾಕತ್ತೇನಿ, ನೆನಪಾಗೈತಿ ಹೇಳ್ತಾಕತ್ತೇನಿ.
ಈ ಕೈಡ್ನಾಳ ಈಗ ಇದನ್ನ ಮುಗಿಸಿ. ಹ್ಞೂ ಹ್ಞೂ
ಮಾವಿನ ಗಿಡ ಇದ ಆಕೈತಿ, ಮತ್ತ್ ಇಲ್ಲೇ ಚಿಗಿತೈತಿ, ಇಲ್ಲೇ ಚಿಗಿತಂದ್ರ ಇಲ್ಲೇ ಕಿಚನ್ ಕೈದಕೈತಿ.
ಹ್ಞೂ ಅನ್ನಿ ಅದು ಒಳ್ಳೇದಾಗ್ತದ. ಈಗ ಏನು ತೊಗೊಂಬರ್ಲಿ ನಾಷ್ಟ ಅಲ್ಲೇ ಒಳಗೆ ಕೊಟ್ಟೈತಿ.
ಊಟ ಇಲ್ಲ.
ಏನು
ಕೋಳಿ ನೋಡಿ ಏನ್ ಮಾಡ್ಯಾವ, ಕೋಳಿ ಸುಮ್ಮನೆ ಸಾಕಾಗೈತಿ ನಂಗೆ.
ನೋಡ ತಳಗಾರ ಹಾಕಲ್ಲಿನ ಗಾಳಿಗೆ.
ಇಲ್ಲ ಈಗ ಬಿಟ್ಟಾಗ ಕಡಿದು
ಹ್ಞೂ ಅಕ್ಕಿ ಅಕ್ಕಿ ತಗೊಂಡ್ ತಾಟ್ ಕೊಡ್ಬಾ.
ತಗೊಂಡ್ ನಡಿ ಅಲ್ಲಿ ಬನ್ನಿ.
ಈಗ ನಮ್ಮ ಕಬ್ಬು ಕಡೆ ಆಗ್ತಾರ, ಕಬ್ಬಿನವ್ರಿಗೆ ಉಪ್ಪಿಟ್ಟು ಮಾಡ್ಕೊಂಡು ಹೊಂಟಿವಿ ನೋಡ್ರಿ. ಉಪ್ಪಿಟ್ಟು ರೆಡಿ ಮಾಡ್ಕೊಂಡು ಅವ್ರಿಗೆ ಮುಂಜಾನೆ ನಾಷ್ಟ ಕೊಡ್ಬೇಕು. ದೌಡ್ ಬಂದಿರ್ತಾರಲ್ಲ ಪಾಪ, ಅದಕ್ಕೆ ಏನು 4 ದಿನ ನಾಷ್ಟ ಕೊಡು ಇಲ್ಲ ಅಂತೇಳಿ. ಯಾಕೆ ಅವ್ರ ಮನ್ಯಾಗ ದೌಡ್ ಬುತ್ತಿ ಮಾಡಿರಂಗಿಲ್ಲ.
ಮಾಡಿರ್ತಾರೆ ಎಲ್ಲಾರ ಮನ್ಯಾಗು.
ಈಗ ತೊಗೊಂಡು ಹೊಂಟಿವಿ ನೋಡ್ರಿ ನಾಷ್ಟ ಕಬ್ಬಿನವ್ರು.
ನಾನು ಬಾಳೆ ಎಲೆ ಕಟ್ ಮಾಡ್ಕೊಂಡು ಬಾಳೆ ಎಲೆ ಒಳಗೆ ನಾಷ್ಟ ಮಾಡ್ರಿ ಅಂತಂದ್ರೆ ಅವ್ರು ಬಾಳೆ ಎಲೆ ಒಳಗೆ ಮಾಡಕ್ ಗಾವ್ ಆಗಂಗಿಲ್ಲ ಅಂತ. ಹಂಗಾಗಿ ಮನ್ಯಾಗೆಲ್ಲ ತಾಟ್ ಕೊಡ್ತೇನೆ. ಕೋಳಿ. ನಮಸ್ಕಾರ ಎಲ್ಲರಿಗೂ. ನಾನು ಇವಾಗ ವೆಡ್ಡಿಂಗ್ ಕಲೆಕ್ಷನ್ ತೋರ್ಸಾಕತ್ತೀನಿ. ಸತತ 2 ವರ್ಷ, ಹತ್ತತ್ರ 2 ವರ್ಷ ಆತ್ ನಾನು ಸೇಲ್ ಮಾಡಾಕತ್ತ. ನಂದು ವಾಟ್ಸಪ್ ಗ್ರೂಪ್ ಐತಿ, ಅಲ್ಲಿ ಹಾಕಿರ್ತೇನೆ, ಅಲ್ಲೇ ಸೋಲ್ಡ್ ಔಟ್ ಆಗಿಬಿಟ್ಟಿರ್ತಾವ. ನಾನು ಮೊನ್ನೆ ತರ್ಸಿದ್ನೆಲ್ಲ, ಅವಿಷ್ಟು ಖಾಲಿಯಾಗಿ ಮತ್ತೆ ನಾನು ರೀಸ್ಟಾಕ್ ಮಾಡ್ಸೇನಿ. ಯಾಕಂದ್ರೆ ಭಾಳ ಟ್ರೆಂಡಿಂಗ್ ಅಲ್ಲಿರೋಂಥ ಡಿಮ್ಯಾಂಡಿಂಗ್ ಸಾರಿ, ಕಲರ್ ಕಾಂಬಿನೇಷನ್ ಸಖತ್ತಾಗೈತಿ. ಪಲ್ಲು ನೋಡ್ಬೋದು ನೀವು, ಪಲ್ಲು ಏನು ಸಖತ್ ರಿಚ್ ಆಗೈತಿ. ಬ್ಲೌಸು ಸಹಿತ ಅಷ್ಟ ಮಸ್ತ್ ಬರ್ತೈತಿ, ಸಾಫ್ಟ್ ಐತಿ, ಏನು ಉಬ್ಬಿ ನಿಂದ್ರಂಗಿಲ್ಲ. ಬ್ಲೌಸ್ ನೋಡಿ, ಬ್ಲೌಸ್ ಈ ತರ ಬರ್ತೈತಿ ಕಾಂಟ್ರಾಸ್ಟ್ ಅಲ್ಲಿ. ಪರ್ಪಲ್ಕ ನಿಮ್ಗೆ ಯಾವ ತರ ಅಂತಂದ್ರೆ ಇದು ಪೀಚ್ ಕಲರ್ ಅಂತೀರಿ, ಏನಂತೀರಿ ನೋಡ್ರಿ, ಇದು ಲೈಟ್ ಪಿಂಕ್ ತರ ಐತಿ. ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗೈತಿ. ವೇರ್ ಮಾಡಿದ್ರಂತೂ ಕಳೆದೋಗ್ತೀರಿ ನೀವು, ಅಷ್ಟು ಮಸ್ತ್ ಐತಿ ವೆಡ್ಡಿಂಗ್ ಸಾರಿ. ಈ ಬನಾರಸಿ ಬರ್ತಾವಲ್ಲ, ಆ ತರ ಐತಿ ಇದ. ಮಸ್ತ್ ಐತಿ ನೋಡ್ರಿ. ನೀವು ನೋಡಿದ್ರ ಎಷ್ಟ್ ಶೈನಿಂಗ್ ಐತಿ, ನೋಡಿದ್ರನು ಗೊತ್ತಾಗ್ಬೋದು ನಿಮ್ಗ. ಇದ್ರಲ್ಲಿ ನಿಮ್ಗೆ ಸದ್ಯಕ್ಕೆ ಈಗ ನನ್ಗ 8 ಪೀಸ್ ಅವೈಲೇಬಲ್ ಅದಾವ. ಸಿಂಗಲ್ ಕಲರ್ಲೇ ಅದಾವು. ಕೆಲವ್ರು ಕಲರ್ ಕೇಳ್ತೀರಿ, ಕಲರ್ ಇಲ್ಲ, ಸಿಂಗಲ್ ಕಲರ್ಲೇ ಅದಾವ. ನಿಮ್ಗೆ ಯಾರಿಗೆ ಬೇಕು ನೋಡಿ, ಸ್ಕ್ರೀನ್ ಮ್ಯಾಗ ಕಾಣಿಸೋಂಥ ನಂಬರ್ಕ ಬಡ ಬಡ ವಾಟ್ಸಪ್ ಮಾಡ್ರಿ. ಆನ್ಲೈನ್ ಪೇಮೆಂಟ್ ಇರ್ತೈತಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. ನೀವು ಎಲ್ಲೇ ಇದ್ರೂ ಕಳಿಸ್ತೀವಿ, all over India free shipping ಇರ್ತೈತಿ. ಹಂಗ ಪೇಜ್ನ ಫಾಲೋ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. Thank you all.
ಈಗಷ್ಟನ ಪೂಜೆ ಮುಗೀತು ನೋಡ್ರಿ. ಡೈಲಿ ಪೂಜೆ ಸಿಂಪಲ್ ಆಗಿನೇ ಇರ್ತೈತಿ. ಈಗ ಕಾಕಡ ಮಲ್ಲಿಗೆ ಹೂವು ಅಳತ್ತವಲ್ಲ, ಹಾಗಾಗಿ ಕಾಕಡ ಮಲ್ಲಿಗೆ ಮತ್ತು ಆಬುಲಿ, ಆಬುಲಿ ಅಂತಂದ್ರೆ ಕನಕಾಂಬರ. ಇವನ್ನೆಷ್ಟು ದೇವರಿಗೆ ಏರ್ಸೀವಿ. ಪೂಜೆ ಮಾಡೋ ಅಂತಲೇನ ಸಿಕ್ಕಾಪಟ್ಟೆ ಪಾಸಿಟಿವ್ ವೈಬ್ಸ್ ಶುರು ಆದಂಗೆ ಅನಿಸ್ತೈತೆ ನೋಡ್ರಿ. ಅದೇನೋ ಸ್ಪೆಷಲ್ ಖುಷಿ. ನಂಗೆ ಸಾಯಿಬಾಬನ ಮೂರ್ತಿ ತೆಗೆದು ಇದನ್ನು ಮಾಡಾಕ, ವಿಸರ್ಜನೆ ಮಾಡೋಕೆ ಆಗೋಲ್ತು. ಯಾಕಂದ್ರೆ ಅದು ಸ್ವಲ್ಪ ಇದು ಆಗೈತಿ, ತೆಗಿಬೇಕು ಅದನ್ನು. ಹಿಂಗೆ ಹೊಳೆಯಲ್ಲಿ ಬಿಡ್ತಾರಲ್ಲ, ಆ ಥರ ಬಿಡ್ಬೇಕು. ತೆಗಿ ಮನ್ಸನ ಆಗೋಲ್ತು, ಹಾಗಾಗಿ ಹಂಗೆ ಐತದ. ಕಾಲಲ್ಲಿ ಸ್ವಲ್ಪ ಅದು ಏನಂತಂದ್ರೆ ಹಿಂಗೆ ಮುಕ್ಕಾಗಿದ್ದು ಅಂತ ಹೇಳ್ತಾರೆ ನಮ್ಮ ಕಡೆ. ಅದು ಸ್ವಲ್ಪ ಏನೋ ಆಗ್ಬಿಟ್ಟೈತೆ, ಅದು ಏನಾಗೈತೆ ಅಂತ ಗೊತ್ತಿಲ್ಲ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರಿ? ನಾನು ಈಗ ಲಾಗ್ ಶುರು ಮಾಡಾಕತ್ತೀನಿ. ಇಲ್ಲಿ ಸದ್ಯಕ್ಕೆ ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡಿನಿ, ತೋರಿಸ್ತೀನಿ ಉಪ್ಪಿಟ್ಟು ಮಾಡಕ್ಕೆ. ಸೆಕೆಂಡ್ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಮತ್ತು ಹುಣಸೆಹಣ್ಣು, ಹುಣಸೆಹಣ್ಣಿನ ರಸ. ನಾನು ಉಪ್ಪಿಟ್ಟಿಗೆ ಹುಣಸೆಹಣ್ಣನ್ನ ಹಾಕ್ತೀನಿ. ಈಗ ಇಲ್ಲೇ ನೀರನ್ನು ಕಾಸಾಕ ಇಟ್ಕೊಂಡಿನಿ, ಯಾಕಂದ್ರೆ ಜಲ್ದಿ ಆಕೈತೆ ಅಂತೇಳಿ. ಗಾಳಿ ನೋಡ್ರಿ, ಗಾಳಿ ಹೆಂಗೆ ಬೀಸಾಕತೈತಿ. ಗಾಳಿ ಜೋರು ಬೀಸ್ತೈತಿ. ಗಾಳಿ ಬೀಸಾಕತ್ತಂದ್ರೆ ಅಡ್ಗೆ ಲಘುನ ಆಗಂಗಿಲ್ಲ. ಈಗ ಇಷ್ಟನ್ನು ಬಡ ಬಡ ಕಟ್ ಮಾಡಿ ಉಪ್ಪಿಟ್ಟು ಮಾಡ್ಬೇಕಾ. ಈಗಂತೂ ಉಳ್ಳಾಗಡ್ಡಿ ಎಲ್ಲ ಕೆಟ್ಟ ಬಿಡ್ತಾವ ನೋಡ್ರಿ ಜಲ್ದಿನ, ಹಸಿ ಗಡ್ಡಿ ಇರ್ತಾವಲ್ಲ. ಇಲ್ಲಿಷ್ಟ ನುಚ್ಚು ಹುರಿದು ಇಟ್ಕೊಂಡಿನಿ. ನೀವು ಹೆಚ್ಚು ಕಮ್ಮಿ ಅಂದ್ರೆ ಒಂದು 2.5 ಕೆಜಿ ಐತಿ ಅಕ್ಕವ. ಇನ್ನೂ ಒಂದು ಅರ್ಧ ಕೆಜಿ ಹುರ್ಕೋಬೇಕ, ಹುರ್ಕೊಂಡ್ ಮಾಡ್ಬೇಕ. 3 ಕೆಜಿ ಅಷ್ಟು ಮಾಡ್ಬೇಕ. ಇನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡ್ ಹುರ್ಕೊಂಡ್ರಾತಂತ ಹೇಳಿ. ನೀರು ಕಾದಾವ, ಗಾಳಿ ಇಟ್ಟ, ಇನ್ನು ನೀರ್ ಇಟ್ಟ ಜಳಕಕ್ಕೆ ಹೋಗಿದ್ನಿ. ಜಳಕ ಪೂಜೆ ಎಲ್ಲ ಮಾಡ್ಕೊಂಡ್ ಬರ್ಗೋಡ್ದ ನೀರ್ ಕಾದಾವ. ಅಂದ್ರೆ ಗಾಳಿ ಇರ್ತೈತಲ್ಲ, ಲಘುನ ಕಾಯಂಗಿಲ್ಲ ನೀರು.
ನಾನಿವತ್ತು ಉಪ್ಪಿಟ್ಟು ಮಾಡೇನಲ್ಲ, ನಮ್ಮ ಮನೆಯವರ ಉಪ್ಪು ಜಾಸ್ತಿ ತಿಂತಾರ. ನಿನ್ನೆ ಸ್ವಲ್ಪ ಜಾಸ್ತಿ ಅನಿಸ್ದಂಗೆ ಆತು, ಹಾಗಾಗಿ ಸ್ವಲ್ಪ ಕಡಿಮೆ ಹಾಕೇನಿ ಉಪ್ಪಿಟ್ಟಕ್ಕೆ. ಭಾಳ ಉಪ್ಪು ಕಡಿಮೆ ಆಗೈತಂತ ಅನ್ನಿತ್ತ. ಹಾಗಾಗಿ ಈಗ ನುಚ್ಚೆಲ್ಲ ಹುರ್ಕೊಂಡೆ. ಇವತ್ತೊಂದು 6 ಕೆಜಿ ಅಷ್ಟು, ಒಂದು 7 ಕೆಜಿ ಅಷ್ಟು ನುಚ್ಚು ಹುರಿದೈತ್ನಿ. ಈಗ ನಮ್ಗೆ ರೈಸ್ ಮಾಡೀವಿ. ಪ್ಲೇಟ್ ಇಲ್ಲ ದೀದಿ?
ಪ್ಲೇಟ್ ಅದಾವು, ಜಗ ತಗೋ.
ಬರ್ರಿ ನಾಷ್ಟ ಮಾಡೋಣಂತ. ವಿಠಲ್ ಸಾಲಿಗೆ ಹೋಗೋದಿಲ್ಲ ಅಂತ ಇನ್ನು? ಏನು ಏನು ಅನ್ನಂಗಿಲ್ಲ, ಏನು ಹೇಳಲಿಲ್ಲ ನಿಮ್ಮ ಮನ್ಯಾಗ?
ಹೋಗಂತಂದ್ರ ನಾ ಫೋನ್ ಕೊಡ್ಕೊಂಡ್ ಹೋಗುದಿಲ್ಲ ಅಂತ.
ಫೋನ್ ಬೇಕಂತ ಅವಂಗ? ಫೋನ್ ಇತ್ತಲ್ಲ, ಏನಾಗೈತಿ? ಏನು ಮಾಡ್ತಾನಂತ ಫೋನ್ ತಗೊಂಡು? ಅನ್ನ ಹಾಕ್ಲಿ ಸ್ವಲ್ಪ. ಸಾಲಿ ಬಿಟ್ರೆ ಫೋನ್ ಬರ್ತದಂತ ನಂಗೆ. ಒಂದಿಟ್ಟು ಇಟ್ಟು ಅದಾರ ಫೋನ್ ಅಂತ ನೋಡ್ರಿ ಅವ್ರು. ನಾನು ತಿಂದು ನೋಡ್ತೀನಿ ಉಪ್ಪಿಟ್ಟು. ಸ್ವಲ್ಪ ಕಡಿಮೆ ಆಗೈತಿ. ಹ್ಞೂ, ಒಂದೇಟು ಕಡಿಮೆ ಆಗೈತಿ. ಅಷ್ಟ ಏನು ಕಡಿಮೆ ಆಗಿಲ್ಲ, ಕಡಿಮೆನೇ ತಿನ್ಬೇಕು. ಬಟ್ ನಮ್ಮ ಮನೆಯವ್ರು ಜಾಸ್ತಿ ತಿಂತಾರಲ್ಲ, ಅವ್ರಿಗೆ ಉಪ್ಪು ಹಾಕಿಲ್ಲ ಅಂತ ಅನ್ಸ್ಬಿಟ್ಟೈತಿ.
ಅರ್ಧ ಆತ ನಂಗಿದು. ಸಂಜೆಗಂದ್ರೆ ಆಗೇ ಬಿಡ್ತತಿ. ಹೌದಾ? ಹ್ಮ್ ಹ್ಮ್ ಮಧ್ಯಾಹ್ನಕ್ಕಾದ್ರ ಹಂಗಾರ ಇವತ್ತು ಸಂಜೆ ಮುಂದೆ ಹೇರ್ತಾರ ನಾ. ಇದೇ ಭಾಳ ತಡ ಆಗೋಂಗ್ ಕಾಣಿಸುತ್ತೆ, ಎಲ್ಲ ಬಿದ್ದತಿ. ಹೌದನ್? ಒಳಗೇನ್ ಬಿದ್ದಿಲ್ಲ. ಅದೇ 3 ದಿನ ಆಗ್ಬೋದು, 3-4 ದಿನ ಆಗ್ಬೋದನ. ಇವತ್ತು ಮತ್ತೊಬ್ಬರು ಜಾಸ್ತಿ ಬಂದಾರಂತ.
ಹುಡುಗರು ಆಚೆ ಆಚೆ ಮಕ್ಕೊಂದಾವ, ಏನಿಲ್ಲ, ಆಟ ಆಚೆ ಬಾ ಅಂದ್ರ ಅದಕ್ಕೆ ಬಂದ್ವಿ.
ರಾಕೇಶ.
ಇಲ್ಲ, ಎಲ್ಲ ಐತಂತ.
ಉಯ್. ಉಯ್.
ಒಟ್ಟ ಶ್ರಾವಣಗಿರಿ ಒಟ್ಟ ಬಟ್ಟೆ ಹುಡುಗ ಹೊರಗೆ ಕಾಣತ್ತೆ.
ಎಲ್ಲಾರು ಕಾಣಕತ್ತೀರಿ ನೋಡಿ ಈಗ. ಯಾಕ ಮಾಡ್ಕೊಂಬರ್ಲಿ ಅಲ್ಲಿ ಹೋಗ? ಇಲ್ಲಿ ಮಾಡ್ಲಾ ಬಂದಿಲ್ಲ. ನೋಡ್ರಿ, ನಮ್ಮ ಹೊಲಕ್ಕ ಕಬ್ಬು ಕಡ್ಯಾಕ ಬಂದಾರ್ರಿ. ಕಬ್ಬು ಅಂತೂ ಭಾಳ ಬಿದ್ದತ್ರಿ. ಏ ನಿಮ್ ನಟ. ಇವು ನಮ್ಮ ಸುರೇಶ್ ದಡಪ್ಪ, ಇವು ನಮ್ಮ ಅಜ್ಜ. ಏ, ಏ. ಮಮ್ಮಿ ಅದ.
ಏ ನಡಿಲೆ, ಮಾನ ಮಾತ್ ಬಿಡ್ರಿ, ಕಡ್ರಿ ದಬಾಯ್ಸಿ. ಕಡ್ಸಿಗಂಡ್ರಿ ಅವ್ನು ಹೋದ. ನಾ ಎಲ್ಲಾರ ಗ್ಯಾಂಗ್ನಾಗ ಇದ್ನಿ ಅಂದ್ರೆ ನಿಮ್ಮ ಮಧ್ಯಾಹ್ನಕ್ಕ ಮನೆಗೆ ಕಳಿಸ್ತಿದ್ನಿ ಬಾ.
ಒಟ್ಟ ಬಿಡಾಕ್ ಹೋಗ್ಬ್ಯಾಡ್ರಿ ಒಟ್ಟ. ಒಟ್ಟ ರಾತ್ರಿ ಬರ್ತಾನ, ಡಬ್ಬಿ ಹರ್ತಾನ ಅಂತ್ರಿ ಅವ.
ಬಸವೇಶ್ವರ ಕಬ್ಬಿನ ಗ್ಯಾಂಗ ಜೋಡಿ ಹುಲಿ ನಂಬರ್ 1 ಹಾಕ್ಬಿಡು. ಬಸವೇಶ್ವರ ಗ್ಯಾಂಗ್ ಅಂತ. ಬಸವೇಶ್ವರ ಕಬ್ಬಿನ ಗ್ಯಾಂಗ ಜೋಡಿ ಹುಲಿ ನಂಬರ್ 1 ಅಂತ ಮಾಡು.
ಬಸವೇಶ್ವರ ಕಬ್ಬಿನ ಮ್ಯಾಗ ಜೋಡಿ ಹುಲಿ ದರ್ಬಾರ್ ನಂಬರ್
ಏ, ಜೋಡಿ ಹುಲಿ ನಂಬರ್ 1.
ಜೋಡಿ ಹುಲಿ ನಂಬರ್ 1 ದರ್ಬಾರ್ ಅಲ್ಲ.
MTR ಮಾಡಿದ್ರು.
ಆ ಕೋತಂಬ್ರಿ ಹೋಗಿ ನೋಡೋಗ ಯಾ ನಮನೆ ಆಗೈತಿ, ಕಬ್ಬು ಕಾಣಿಸಲ್ತ ಅದ್ರೊಳಗ.
ಅದು ಏನೋ ಆಗೋದ್ರ ಈಗ ಅವ್ನು ಹಚ್ಚಿದ್ನ ಫೋನ, ಸಾವ್ಕಾರ ಬಂದ್ ನಿನ್ ರೊಕ್ಕ ಕೊಡ್ತೀನಿ, ತಲೆ ಕೆಡ್ಸ್ಕೊಬಾರ್ದು ಕೊತ್ತಂಬ್ರಿ ಅಂದ. ಹ್ಞೂ ನಾ ತಗೊಂಡಿಲ್ಲ ಅದನ್ನ ಗುತ್ತಿಗೆ, ರೊಕ್ಕ ಕೊಡ್ತೀನಿ ಬಂದ ಅಂದ. ಮತ್ತೆ ಇನ್ನೇನು ಹೇಳಿ ಅವಂಗ?
ಕಬ್ಬು ನಮ್ದಲ್ಲಿ ಲುಕ್ಷಾನ ಆಗೋದಲ್ಲಿ.
ಏನೋ ಆಗೋದ್ರ ಕಬ್ಬಿಗೆ ಅದು ಎಷ್ಟ್ ಬಲಿತೈತ್ಲ ಅಷ್ಟು ಚಲೋ. ಮತ್ತೆ ಅದಕ್ಕೆ ಈಗ ಅದ ಏನಾಗತ್ತೆ ಗೊತ್ತ? ಅದ ಕಿತ್ತಗಳ ಒಂದ್ ತಾಸ್ನ್ಯಾಗ ಬಾರ್ತದ ಅದು ಎಳಿದೈತಿ. ಅವ್ರ ಮಾರಾಕ್ ಒಯ್ಯವ್ರ, ಅದಕ್ಕೆ ನಾ ಬಾಡ್ರ ಅವಾಗೈತಲ್ಲ ಅವ್ರ ಪಾಪ. ಈಗ 6,000 ರೂಪಾಯಿ ಕೊಟ್ಟು ಹೋಗ್ಕೊಂಡ್ರಿ ನಿಮಗ್ ಬಂದ ನಾ ಯಾವ ಯಾಕೆ ಕೇಳಿಲ್ಲ ಅಂತಂದ. ಮತ್ತೆ ಯಾಕಂಗ ಹೌದಲ್ಲ?
ಹೌದಲ್ಲ, ಹೌದು.
ಹೂವಿಗೆ ಬರ್ಬೇಕು ಅದು.
ಹೌದು.
ಹೂವಿಗೆ ಬಂದ್ರ ಅದು.
ಹೌದು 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 ಹೌದು. ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಪ್ರೆಸೆಂಟ್ ಮಾಡಾಕತ್ತಿರುವಂಥ ಸೀರೆ ಮೈಸೂರು ಕ್ರೇಪ್ ಸಿಲ್ಕ್ ಸೀರೆ. ಭಾಳ ಟ್ರೆಂಡಿಂಗಲ್ಲಿರುವಂಥವ ಮ್ಯಾಂಗೋ ಡಿಸೈನ್ ಮತ್ತು ಗಂಡ ಬೇರುಂಡ. ನಂದು ಇನ್ನೊಂದು Villagecouple ಅಂತ ಯೂಟ್ಯೂಬ್ ಚಾನಲ್ ಐತಲ್ಲ, ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಅಲ್ಲಿ ಸೀರೆ ವಿಡಿಯೋಸ್ ಹಾಕ್ತೇನೆ, ಇಲ್ಲಂದ್ರಂದ ಇಲ್ಲೇ ಹಾಕಿದರೆ ಸ್ವಲ್ಪ ಕೆಲವ್ರಿಗೆ ಏನಕ್ಕೈತೆ ಅಂತಂದ್ರೆ ಅಷ್ಟೊಂದು ಇಷ್ಟ ಆಗಂಗಿಲ್ಲ ನೋಡೋಕೆ. ಮತ್ತು ನಾನು ಇನ್ಸ್ಟಾಗ್ರಾಮಲ್ಲಿ ಅಷ್ಟೇ ಡೈಲಿ ಅಪ್ಡೇಟ್ ಕೊಡ್ತೇನೆ, ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲಿ. ಯೂಟ್ಯೂಬಲ್ಲಿ ಏನು ಮಾಡ್ತಾರೆ, ಅಕ್ಕ ನಮ್ದು ಇನ್ಸ್ಟಾಗ್ರಾಮ್ ಇಲ್ಲ ಫೇಸ್ಬುಕ್ ಇಲ್ಲ, ನೀವು ಯೂಟ್ಯೂಬಲ್ಲೇ ಹಾಕಿ ಅಂತ ಹೇಳ್ತೀರಿ. ಅಂಥವ್ರು ಸಪ್ರೇಟ್ ನಿಮ್ಗೆ ಸೀರೆ ವಿಡಿಯೋನ ಬೇಕಂತ ಅನ್ನೋರು ಇದನ್ನ ಇದು Villagecouple ಅಂತ ಏನೈತಲ್ಲ ಇನ್ನೊಂದು ನಂದು ಯೂಟ್ಯೂಬ್ ಚಾನಲ್ಲ, ಅದನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಂದ್ರೆ ಅಲ್ಲಿ ನಾನು ರೆಗ್ಯುಲರಾಗಿ ಅಪ್ಡೇಟ್ ಕೊಡೋಕೆ ಟ್ರೈ ಮಾಡ್ತೇನೆ. ಈಗ ನಾನು ತೋರ್ಸಾಕತ್ತಿರೋದು ಇದು ಟಸರ್ ಸಿಲ್ಕ್ ನೋಡ್ರಿ. ನನಗೂ ಒಂದು ಇಷ್ಟ ಆಗಿ ನನಗೂ ತೊಗೊಂಡೇನಿ. ಬೆಸ್ಟ್ ರೀಸನಬಲ್ ರೇಟಲ್ಲಿ ಅದಾವು. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ 8951881207 ಅಂತ ಸ್ಕ್ರೀನ್ ಮ್ಯಾಗ ನಂಬರ್ ಏನು ಕಾಣಿಸಾಕತ್ತಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ಇದು ಕಡ್ಡಿ ಜಾರ್ಜೆಟ್ ಅಂತ ಬರ್ತೈತಿ. ಇವು ಅದರಲ್ಲಿ ಸಹಿತ ನಾನೊಂದು ತೊಗೊಂಡೇನಿ, ಕ್ವಾಲಿಟಿ ಇಷ್ಟ ಆಗಿ. ಕ್ವಾಲಿಟಿ ಎಲ್ಲನೂ ಅಲ್ಟಿಮೇಟ್ ಸೂಪರಾಗಿರ್ತಾವೆ. ಈಗ ನಾನು ಏನು ತೋರ್ಸಾಕತ್ತೇನಿಲ್ಲ, ನಾನು ಉಟ್ಕೊಂಡೇನಿಲ್ಲ, ಅದು ಕೇಸರಿ ಸಿಲ್ಕ್ ಅಂತ ಬರ್ತೈತಿ. ಇದರಲ್ಲಿ ಸಹಿತ ನಾನೊಂದು ತೊಗೊಂಡೇನಿ, ಯಾಕಂದ್ರೆ ನಂಗೆ ಅಷ್ಟು ಇಷ್ಟ ಆಗಿ.
ಇದು ಅದು ಕ್ವಾಲಿಟಿ ಸೇಮ್. ಇದು ಕಲರ್ ಕಾಂಬಿನೇಷನ್ ಅಂತೂ ಸಖತ್ತಾಗೈತಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಸ್ಕ್ರೀನ್ ಮ್ಯಾಗ ನಂಬರ್ ಏನು ಕಾಣ್ಸಾಕತ್ತಲ್ಲ, ಆ ನಂಬರ್ಗೆ ನೀವು ವಾಟ್ಸಪ್ ಮಾಡಿರಿ. ಇದರಲ್ಲಿ ಕಲರ್ಸ್ ಎಲ್ಲನೂ ಅದಾವ. ಈಗ ನಾನು ತೋರ್ಸಾಕತ್ತೀನಲ್ಲ, ಅದು ಯಾವ್ದು ನಿಮ್ಗೆ ಅದ ಕಲರ್ ಅತಿ ಬೇಕಂತಂದ್ರೂ ಸಹಿತ ನೀವು ಸ್ಕ್ರೀನ್ಶಾಟ್ ತೆಗೆದ ವಾಟ್ಸಪ್ ಮಾಡಿ. ನೀವು ಇಲ್ಲೇ ಪ್ರೈಸ್ ಕೇಳಿದ್ರಂದ್ರೆ ಇಲ್ಲಿ ಸ್ವಲ್ಪ ಪ್ರೈಸ್ ಹೇಳೋ.